ಬಿಹಾರ ವಿಧಾನಸಭೆ ಚುನಾವಣೆಗೆ ದಿನಾಂಕ ಘೋಷಣೆ ಮಾಡಲಾಗಿದೆ ಎರಡು ಹಂತಗಳಲ್ಲಿ ಚುನಾವಣೆ ನಡೆಯಲಿದೆ ನವೆಂಬರ್ ಆರು ಮತ್ತು ನವೆಂಬರ್ ಹನ್ನೊಂದರಂದು ಚುನಾವಣೆ ನಡೆಯಲಿದೆ ಮತ ಎಣಿಕೆ ನವೆಂಬರ್ ಹದಿನಾಲ್ಕರಂದು ನಡೆಯಲಿದೆ ಮೊದಲ ಹಂತದಲ್ಲಿ ನೂರ ಇಪ್ಪತ್ತೊಂದು ಕ್ಷೇತ್ರಗಳಿಗೆ ನವೆಂಬರ್ ಆರರಂದು ಮತದಾನ ನಡೆಯಲಿದೆ ಅಧಿಸೂಚನೆ ಹೊರಡಿಸುವ ದಿನಾಂಕ ಅಕ್ಟೋಬರ್ ಹತ್ತು ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ ಅಕ್ಟೋಬರ್ ಹದಿನೇಳು ಮತ್ತು ಉಮೇದುವಾರಿಕೆ ಹಿಂಪಡೆಯುವ ಕೊನೆಯ ದಿನಾಂಕ ಅಕ್ಟೋಬರ್ ಇಪ್ಪತ್ತು ಎರಡನೇ ಹಂತದಲ್ಲಿ ನೂರ ಇಪ್ಪತ್ತೆರಡು ಕ್ಷೇತ್ರಗಳಿಗೆ ನವೆಂಬರ್ ಹನ್ನೊಂದರಂದು ಮತದಾನ ನಡೆಯಲಿದೆ

विड्रॉल की आखिरी तारीख 20 अक्टूबर और 23 अक्टूबर और डेट ऑफ पॉल 6 नवंबर थर्सडे और दूसरा 11 नवंबर ट्यूसडे काउंटिंग 14 नवंबर को होगी और पूरी चुनावी प्रक्रिया ಸೋಲ ನವೆಂಬರ್ ತ ಸಮಾಪ್ತು ಬಿಹಾರ ಚುನಾವಣೆ ಮುಹೂರ್ತವನ್ನ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಸೋಮವಾರ ಘೋಷಣೆ ಮಾಡಿದ್ದಾರೆ ಇನ್ನೂರ ಮೂರು ಸ್ಥಾನಗಳಲ್ಲಿ ಮೂವತ್ತೆಂಟು ಎಸ್ಸಿ ಗಳಿಗೆ ಎರಡು ಸ್ಥಾನಗಳು ಎಸ್ಟಿಗಳಿಗೆ ಮೀಸಲಾಗಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ ಬಿಹಾರದಲ್ಲಿ ಒಟ್ಟು ಏಳು ಪಾಯಿಂಟ್ ನಾಲ್ಕು ಎರಡು ಕೋಟಿ ಮತದಾರರಿದ್ದು ಅದರಲ್ಲಿ ಮೂರು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಪುರುಷರು ಮತ್ತು ಮೂರು ಪಾಯಿಂಟ್ ಐದು ಕೋಟಿ ಮಹಿಳಾ ಮತದಾರರಿದ್ದಾರೆ ಮೊದಲ ಬಾರಿಗೆ ಮತ ಚಲಾಯಿಸುತ್ತಿರುವವರ ಸಂಖ್ಯೆ ಹದಿನಾಲ್ಕು ಲಕ್ಷ ಇದೆ

जिसमें कि मेल 3.92 और फीमेल 3.5 पॉइंट हैं सीनियर सिटीजन्स लगभग चार लाख हैं सौ वर्ष की आयु पूर्ण कर चुके मतदाता लगभग चौदह हजार हैं और फर्स्ट टाइम वोटर्स लगभग चौदह लाख हैं जैसा कि अब सब सब आप सबको विदित है पोलिंग स्टेशन की संख्या में वृद्धि हुई और अब बिहार में नब्बे हजार सात सौ बारह पोलिंग स्टेशन हैं एवरेज पोलिंग एवरेज वोटर्स पर पोलिंग सेशन लगभग आठ सौ अठारह ಈಗಾಗಲೇ ಬಿಹಾರದಲ್ಲಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ನಡೆದಿದ್ದು ಈ ಪರಿಷ್ಕರಣೆಯಲ್ಲಿ ಅರವತ್ತೆಂಟು ಪಾಯಿಂಟ್ ಐದು ಲಕ್ಷ ಮತದಾರರನ್ನ ಪಟ್ಟಿಯಿಂದ ತೆಗೆಯಲಾಗಿದೆ ಇಪ್ಪತ್ತೊಂದು ಪಾಯಿಂಟ್ ಐದು ಲಕ್ಷ ಹೊಸ ಹೆಸರುಗಳು ಸೇರ್ಪಡೆಯಾಗಿವೆ ಈ ಬಾರಿ ಸೇರ್ಪಡೆಯಾದವರಿಗೆ ಮತ್ತು ಮತದಾರರ ಗುರುತಿನ ಚೀಟಿಗಳಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡವರಿಗೆ ಹೊಸ ಮತದಾರರ ಚೀಟಿಗಳನ್ನು ನೀಡಲಾಗುತ್ತೆ ಅಂತ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಹೇಳಿದ್ದಾರೆ ಈ ಹಿಂದೆ ಇದು ಹಲವು ದಿನಗಳನ್ನು ತೆಗೆದುಕೊಳ್ತಾ ಇತ್ತು ಆದರೆ ಈ ಬಾರಿ ಹದಿನೈದು ದಿನಗಳಲ್ಲಿ ಅವುಗಳನ್ನು ಒದಗಿಸೋಕೆ ವ್ಯವಸ್ಥೆ ರೂಪಿಸಿದ್ದೇವೆ ಅಂತ ಹೇಳಿದ್ದಾರೆ जिन मतदाताओं के नाम सूची में नए जुड़े हैं या जिन मतदाताओं की एंट्रीज में कोई चेंज है जैसे पता बदल गया तो ऐसे मतदाताओं को नए वोटर कार्ड दिए जाने हैं क्योंकि पहले कई दिनों तक या कई बार महीने लग जाते थे वोटर कार्ड मिलने में इसलिए चुनाव आयोग ने सभी एजेंसियों के साथ मिलकर ये एसओपी बनाया कि किस तरीके से पंद्रह दिन के भीतर मतदाताओं के हाथ में इलेक्टर फोटो आइडेंटिटी कार्ड जिसको सामान्यतः वोटर कार्ड कहा जाता है वो उनके हाथ में आए ಯಾವುದೇ ಹಿಂಸಾಚಾರವನ್ನ ಸಹಿಸುವ ಪ್ರಶ್ನೆನೇ ಇಲ್ಲ ಅಂತ ಹೇಳಿದ್ದಾರೆ ಮತದಾರರು ಅಥವಾ ಅಭ್ಯರ್ಥಿಗಳಿಗೆ ಯಾವುದೇ ಬೆದರಿಕೆಗೆ ಅವಕಾಶವಿಲ್ಲ ಅಂತ ಜ್ಞಾನೇಶ್ ಕುಮಾರ್ ಹೇಳಿದ್ದಾರೆ ಎಲ್ಲ ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ನಿಷ್ಪಕ್ಷಪಾತ ರೀತಿಯಲ್ಲಿ ಕೆಲಸ ಮಾಡೋಕೆ ಸೂಚನೆ ನೀಡಲಾಗಿದೆ ಅಂತ ಹೇಳಿದ್ದಾರೆ ಇನ್ನೂರ ಐವತ್ತು ಮತಗಟ್ಟೆಗಳಲ್ಲಿ ಪೊಲೀಸರು ಕುದುರೆಗಳನ್ನ ಬಳಸಿ ಗಸ್ತು ತಿರುಗ್ತಾರೆ ಅಂತ ಮಾಹಿತಿ ನೀಡಿದ್ದಾರೆ ಬಿಹಾರ ಚುನಾವ್ ऑफ ಜಿಲ್ಲಾ को और सभी एनफोर्समेंट एजेंसीज़ को सख्त निर्देश दिए हैं जीरो टॉलरेंस टू एनी वायलेंस नो स्कोप फॉर एनी काइंड ऑफ इंटिमिडेशन और थ्रेट टू वोटर्स और कैंडिडेट्स दियारा रीजन में लगभग जो 250 पोलिंग स्टेशन हैं वहां घोड़े से पेट्रोलिंग होती है और इसी तरीके से लगभग 197 पोलिंग स्टेशंस में नाव के जरिए पोलिंग पार्टीज जाती हैं ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು